ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಗಿರಿಜವ್ವನ ರೊಟ್ಟಿ ಎಂಬ ಗದ್ಯ ಭಾಗವನ್ನು ವಿಶ್ಲೇಷಿಸ್ತಾ ಹೋಗೋಣ. ಈ ಗದ್ಯ ಭಾಗದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ನಡೀತಿದ್ದಂಥ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆಯನ್ನು ಆಧರಿಸಿ ಅನ ಕೃಷ್ಣರಾಯರು ಈ ಗದ್ಯವನ್ನು ಬರೆದಿದ್ದಾರೆ. ಇಲ್ಲಿ ಸಾಹಿತ್ಯ ಚರಿತ್ರೆಯಲ್ಲಿ ಚಿರಪರಿಚಿತರಾದಂಥ ಅರಕಲಗೂಡು ನರಸಿಂಗರಾವ್ ಕೃಷ್ಣರಾಯ ಇವರು ಕೋಲಾರ ಇವರ ಹುಟ್ಟೂರು. ಇವರು ಮದುವೆಯೋ ಮನೆ ಹಾಳೋ ಎಂಬ ನಾಟಕದ ಮೂಲಕ ಸಾಹಿತ್ಯ ಪ್ರಪಂಚವನ್ನು ಪ್ರವೇಶಿಸಿದ್ದಾರೆ. ಕಾಮನ ಸೋಲು, ಕಾಮನ ಬಿಲ್ಲು, ಸಮರ ಸುಂದರಿ, ಶಿಲ್ಪಿ, ಪುನರುಜ್ಜೀವನ, ಕಣ್ಣ ಮುಚ್ಚಾಲೆ, ಮಿಂಚು, ಕಿಡಿ, ಪಾಪ ಪುಣ್ಯ, ಅಗ್ನಿಕನ್ಯಾ ಇವು ಇವರ ಕಥಾ ಸಂಕಲನಗಳಾಗಿವೆ. ಸಂಧ್ಯಾರಾಗ, ನಟ ಸಾರ್ವಭೌಮ, ನಗ್ನ ಸತ್ಯ ಇವು ಇವರ ಕಾದಂಬರಿಗಳಲ್ಲಿ ಕೆಲವು ಸಾಹಿತ್ಯ ಮತ್ತು ಜೀವನ ವಿಮರ್ಶಾಕೃತಿ. ಇವರು ಪ್ರಗತಿಶೀಲ ಚಳುವಳಿಯ ಪ್ರವರ್ತಕರೆಂದು ಗುರುತಿಸಲ್ಪಟ್ಟಿದ್ದಾರೆ. ಕಥಾಂಜಲಿ, ವಿಶ್ವವಾಣಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆಗಳಿಗೆ ಸಂಪಾದಕರಾಗಿದ್ದರು. ಕರ್ನಾಟಕದ ಕಲಾವಿದರು ಎಂಬ ಎರಡು ಸಂಪುಟಗಳ ಕಲಾವಿದರ ಬದುಕಿನ ಸಾಧನೆ, ಸಿದ್ಧಿ, ನೋವು, ನಲಿವು ಮುಂತಾದವುಗಳನ್ನು ಕುರಿತು ಕೃತಿ ರಚಿಸಿದ್ದಾರೆ. ಹಾಗೆಯೇ ಗಾಂಧಿ, ವಿವೇಕಾನಂದ, ಬಸವೇಶ್ವರ, ಕಬೀರ್ ಮುಂತಾದ ಸಾಧಕರ ಜೀವನ ಚರಿತ್ರೆಗಳನ್ನು ರಚಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಣಿಪಾಲದಲ್ಲಿ ನಡೆದ ನಲವತ್ತ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಮೈಸೂರು ರಾಜ್ಯದ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಗೋವಾ ಕನ್ನಡ ಸಂಘ ಅವರಿಗೆ ರಸಚೇತನ ಎಂಬ ಅಭಿನಂದನಾ ಗ್ರಂಥವನ್ನು ಅರ್ಪಿಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮೈಸೂರು ವಿ ವಿ ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದೆ. ಹಾಗೂ ಸ್ವರಾಜ್ಯ ಚಳುವಳಿಯನ್ನು ಹಿನ್ನೆಲೆಯಾಗಿಟ್ಕೊಂಡು ರಚಿಸಿದಂಥ ಕತೆ ಗಿರಿಜವ್ವನ ರೊಟ್ಟಿಯಲ್ಲಿ ಕರ್ತವ್ಯ ನಿಷ್ಠೆ ಮತ್ತು ದೇಶಭಕ್ತಿಯ ಸಂಘರ್ಷದ ಚಿತ್ರಣ ಇಲ್ಲಿದೆ. ವಾಸ್ತವತೆ, ಮಾನವತೆ, ಆದರ್ಶ ಮನೋಭೂಮಿಕೆಯಲ್ಲಿ ಇಲ್ಲಿನ ಪಾತ್ರಗಳಾದ ದುಗ್ಗಪ್ಪ, ಗುರುಬಸಪ್ಪ ಪ್ರವರ್ತಿಸುವುದು ಗಮನಾರ್ಹ ಇದೆ. ರೊಟ್ಟಿಯಲ್ಲಿ ಅಡಗಿರ್ತಕ್ಕಂಥ ಒಂದು ತಾಯಿಯ ಪ್ರೀತಿ, ತಾಯಿಯ ಪ್ರೀತಿಯಲ್ಲಿ ವ್ಯಕ್ತಗೊಂಡಿರುವ ದೇಶಭಕ್ತಿ ಮಾರ್ಮಿಕವಾಗಿ ಚಿತ್ರಣಗೊಂಡಿದೆ. ನಿಮಗೆಲ್ರಿಗೂ ಗೊತ್ತು, ಈ ಸ್ವತಂತ್ರಕ್ಕಾಗಿ ಹೋರಾಟ ನಡೀತಿದ್ದಂಥ ಸಂದರ್ಭದಲ್ಲಿ ಹೇಗೆ ಬ್ರಿಟಿಷರ ವಿದ್ಯೆ ತಮ್ಮ ತನು ಮನ ಧನ ಎಲ್ಲವನ್ನೂ ಕೂಡ ಅರ್ಪಿಸಿ ತಮ್ಮ ಸರ್ವಸ್ವವನ್ನು ಅದಕ್ಕಾಗಿ ಇದು ಮಾಡಿದಂಥ ಕೆಲಸವನ್ನು ನೀವು ಗಮನಿಸಿದ್ರಿ. ಅಂಥ ಸಂದರ್ಭದಲ್ಲಿ ಇಲ್ಲಿ ಖಾನಾಪುರ ಸ್ಟೇಷನ್ನನ್ನು ಇಲ್ಲಿಯ ದೇಶಭಕ್ತರು ಸುಟ್ಟು, ಅಂದರೆ ಆಗ ಸ್ವತಂತ್ರಕ್ಕಾಗಿ ಹೊರಡ್ತಿದ್ದಂಥ ಚಳುವಳಿ ಹೇಗೆ ಅಂದರೆ, ನಮ್ಮ ದೇಶದ ಸಂಪತ್ತು, ನಮ್ಮ ದೇಶದ ಹಣವನ್ನೇ ಬ್ರಿಟಿಷರು ಕಂದಾಯ ಇರ್ಬೋದು, ಬೇರೆ ಬೇರೆ ಇದನ್ನು ಅಲ್ಲಿ ಸಂಗ್ರಹಿಸಿ ಇಡೋದು, ಬೇರೆ ಬೇರೆ ಇದು ಮಾ ಸಾಗಿಸೋದು, ಅದನ್ನು ಅನ್ಯಾಯವಾಗಿ ಮಿತಿ ಮೀರಿ ಸಂಗ್ರಹಿಸೋದು, ಇಂಥ ಚಟುವಟಿಕೆಗಳು ನಡೀತಾ ಇದ್ದವು. ಅಂಥದನ್ನು ಹತ್ತಿಕ್ಕಲಿಕ್ಕಾಗಿ ನಮ್ಮ ದೇಶದ ಸ್ವತಂತ್ರ ಭಕ್ತರು ಅದನ್ನು ವಿರೋಧಿಸ್ತಾ ಪ್ರಾರಂಭದಲ್ಲಿ ಕೇವಲ ಅಹಿಂಸೆ ಹಾಗೂ ಸಹನೆ ಆದ ಅವರನ್ನು ಹೋಗಿ ರಿಕ್ವೆಸ್ಟು ಬೇಡ್ಕೊಳ್ಳೋದು, ನಮ್ಮ ನಮಗೆ ಸ್ವತಂತ್ರವನ್ನು ಕೊಡಿ ಅಂಥೇಳಿ ಅವರೊಂದು ದಿನಾಂಕ ಕೊಡೋದು ಇಲ್ಲ ಮುಂದೂಡೋದು ಏನೋ ಮಾಡ್ತಿದ್ರು. ಹೀಗೇ ನಡೀತಿತ್ತು. ಕ್ರಮೇಣ ಆ ಅದೆಲ್ಲಕ್ಕೂ ರೋಸಿ ಹೋದಂತಹ ಭಾರತದ ಜನ ಇವರನ್ನು ತಾಳ್ಮೆ ಸಹನೆಯಿಂದ ಕೇಳಿದರೆ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಅಂತ ಗುಂಪಾಗಿರುತ್ತೆ. ಹಾಗೆ ಸ್ವತಂತ್ರ ಬರಲ್ಲ ಅನ್ನೋದನ್ನು ಮನಗಂಡು ಆನಂತರ ಅದರ ವಿರುದ್ಧ ಹೋಗಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ ಅಂತ ಒಂದು ಸಮಯದಲ್ಲಿ ಖಾನಾಪುರ ಸ್ಟೇಷನನ್ನು ಸುಟ್ಟು ಅಲ್ಲಿದ್ದ ಹಣವನ್ನು ಇಲ್ಲಿಯ ನಮ್ಮ ದೇಶದ ಯುವಕರು ಕೊಳ್ಳೆ ಹೊಡ್ಕೊಂಡು ಹೋದ್ಮೇಲೆ ಆ ಬ್ರಿಟಿಷರು ಪೊಲೀಸ್ ಕಾವಲನ್ನು ತುಂಬ ಹೆಚ್ಚು ಮಾಡಿರ್ತಾರೆ. ಆ ಸ್ಟೇಷನ್ ತುಂಬ ಶಸ್ತ್ರಸಜ್ಜಿತರಾದಂತಹ ಸಮಾವೇಶಧಾರಿಗಳನ್ನ ಹೆಚ್ಚೆಚ್ಚು ಜನನ ಅಲಾಟ್ ಮಾಡಿರ್ತಾರೆ. ಅಲ್ಲಿ ರೈಲ್ ಹತ್ತೋದು ಇಳಿಯೋದು ಇಂಥ ಸಂದರ್ಭದಲ್ಲೆಲ್ಲ ತುಂಬ ಗಮನವಿಟ್ಟು ನೋಡ್ತಾ ಇರೋದ್ರಿಂದ ಅಲ್ಲಿ ಅವರ ಕಣ್ ತಪ್ಪಿಸಿ ಬರೋದು ಸ್ವಲ್ಪ ಕಷ್ಟ ಇರುತ್ತೆ. ಅವ್ರ ಬಗ್ಗೆ ಸ್ವಲ್ಪ ಅನುಮಾನ ಬಂದರೂ ಸಾಕು, ಡಿಫೆನ್ಸ್ ಆಫ್ ಇಂಡಿಯಾ ಅಂತ ಒಂದು ಕಾಯ್ದೆಯನ್ನು ಮಾಡಿರ್ತಾರೆ. ಅದರ ಮೂಲಕ ಜನರನ್ನು ದಸ್ತಗಿರಿಯನ್ನು ಮಾಡ್ತಾ ಇರ್ತಾರೆ. ಅಂದರೆ ಅನುಮಾನಪದಾಸ್ಪದ ಜನರನ್ನು ಅಲ್ಲಿ ತಕ್ಷಣ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಣೆ ಮಾಡಿ ಅವರಿಗೆ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಒಂದು ಕಾನೂನನ್ನು ಇದು ಮಾಡಿರ್ತಾರೆ. ಅದರಿಂದ ಜನತೆಯ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಓಡಾಡಲಿಕ್ಕೆ, ಅಲ್ಲಿ ಹೋಗಲಿಕ್ಕೆ, ಅಲ್ಲಿ ಭಾಗವಹಿಸ್ಲಿಕ್ಕೆ ಭಯ ಅನ್ನೋದೊಂದು ಹೆಚ್ಚು ಕಂಡು ಬರುತ್ತೆ. ಅವರು ನಿಷ್ಕರುಣೆಯಿಂದ ಬ್ರಿಟಿಷ್ ಸರ್ಕಾರ ಹೀಗೆ ಭಯದ ಮೂಲಕ ಒಬ್ಬ ಒಂದು ಕರುಣೆ, ಅನುಕಂಪ, ಮಾನವೀಯತೆ ಇಲ್ಲದೇ ಭಾರತ ಸರ್ಕಾರ ಭಾರತವನ್ನು ಆಳ್ತಾ ಇರ್ತಾರೆ ಈ ಬಿಳಿಯರ ಸರ್ಕಾರ, ಬ್ರಿಟಿಷ್ ಸರ್ಕಾರ. ಈ ಸರ್ಕಾರದ ಇಂಥ ಒಂದು ಹೀನಾಯ, ಇಂತಹ ಒಂದು ಅಮಾನವೀಯ ರಾಕ್ಷಸಿ ವ್ಯಾಪಾರಕ್ಕೆ ದೇಶದ ಜನ ಎಲ್ಲ ರೋಸಿ ಹೋಗಿರ್ತಾರೆ. ಅವರನ್ನು ಎಷ್ಟು ದ್ವೇಷಿಸಿ ಅವ್ರಿಗೆ ಏನಾದರೂ ಮಾಡಿ ಸ್ವತಂತ್ರವನ್ನು ಪಡಿಬೇಕು, ನಾವು ನಮ್ಮ ಜೀವನ ಅಂತ್ಯ ಆದ್ರೂ ಪರವಾಗಿಲ್ಲ, ಉಳಿದಂಥವರಾದರೂ ಸ್ವತಂತ್ರವನ್ನು ಅನುಭವಿಸ್ಬೇಕು ಅನ್ನೋ ಮಟ್ಟಕ್ಕೆ ಇಲ್ಲಿ ಹೋಗ್ತಾರೆ. ಯಾರ ಬಾಯಲ್ಲಿ ನೋಡಿದರೂ ಕೂಡ ಭಾರತ ಬಿಟ್ಟು ತೊಲಗಿ ಎಂಬ ರಣನಾದ ಎಲ್ಲೆಲ್ಲೂ ಕಂಡು ಬರ್ತೈತಿದೆ. ಚಿಕ್ಕ ಮಕ್ಕಳು ಕೂಡ ಕ್ರಾಂತಿಗೆ ಜಯವಾಗಲಿ, ನಮ್ಮ ದೇಶಕ್ಕೆ ಸ್ವತಂತ್ರ ಬರಲಿ, ಭಾರತ್ ಮಾತಾ ಕಿ ಜೈ, ಬ್ರಿಟಿಷರನ್ನ ಹೊಡೆದಟ್ಟಿ, ಇಂತಹ ಒಂದು ಕ್ರಾಂತಿಕಾರಕ ಇವನ್ನ.
ಎಲ್ಲೆಲ್ಲೂ ಘೋಷಿಸ್ತಾ ಇರ್ತಾರೆ. ಈ ಜನತೆಯಲ್ಲಿ ಹೊಸ ರಕ್ತ ಹುಟ್ಟಿರುತ್ತೆ ಅಂದರು ಸ್ವತಂತ್ರಕ್ಕಾಗಿ ಹೋರಾಡ್ತಕ್ಕಂಥ ಅವರನ್ನು ಜನರನ್ನು ಪ್ರೇರೇಪಿಸ್ತಕ್ಕಂಥ ಇದು. ಆ ರಕ್ತ ಚೆಲ್ಲಿ ಹೋದರೂ ಚಿಂತೆ ಇಲ್ಲ, ಈ ಸಾರಿ ದೇಶವನ್ನು ಬಂಧ ವಿಭಕ್ತ ಮಾಡಬೇಕೆಂಬ ನಿರ್ಧಾರ ಎಲ್ಲೆಲ್ಲೂ ಇಡೀ ದೇಶದಲ್ಲಿ ಸಾರ್ವತ್ರಿಕವಾಗಿರುತ್ತೆ. ದೇಶ ರಕ್ತ ಕೊಟ್ಟರೂ ಪರವಾಗಿಲ್ಲ, ಜೀವ ಕೊಟ್ಟರೂ ಪರವಾಗಿಲ್ಲ, ತನು ಆಸ್ತಿ ಅಂತಸ್ತು ಏನು ಬೇಡ, ಎಲ್ಲವನ್ನು ಕೊಟ್ಟರೂ ಪರವಾಗಿಲ್ಲ, ನಮ್ಮ ದೇಶಕ್ಕೆ ಸ್ವತಂತ್ರ ಬೇಕು ಅನ್ನೋದು ಇಡೀ ಭಾರತದ ಎಲ್ಲ ಮಕ್ಕಳು, ಯುವಕರು, ವಯೋವೃದ್ಧರು ಎಲ್ಲರ ಕನಸು ಆಗಿರುತ್ತೆ ಇದು. ಪ್ರಾರಂಭದಲ್ಲಿ ಬ್ರಿಟಿಷ್ ಸರ್ಕಾರ ಇದೇನೋ ನಾಲ್ಕು ಜನರ ಪುಂಡಾಟ, ಅವರನ್ನು ಹಿಡಿದು ಸ್ಟೇಷನ್ಗೆ ಹಾಕಿದರೆ ಅದು ಹಾಗೆ ಸರಿ ಆಗುತ್ತೆ ಅನ್ನೋದು ಅವರ ಕಲ್ಪನೆ ಆಗಿರುತ್ತೆ. ಏಕೆಂದರೆ ಅವರು ಭಾರತದವ್ರಿಗೆ ಅಷ್ಟು ಹೋರಾಡ್ತಕ್ಕಂಥ ಶಕ್ತಿ ಇಲ್ಲ, ಅಷ್ಟು ಇದು ಮಾಡೋಕ್ಕೆ ಅಲ್ಲಿ ಹೋ ಕಾನೂನಿನ ಅರಿವಾಗಲಿ ಇದು ಏನಿಲ್ಲ ಅಂತ ತುಂಬ ಒಂದು ಅವ್ರ ಬಗ್ಗೆ ನಿರ್ಲಕ್ಷ್ಯ ಮಾಡೋದನ್ನು ಕಾಣ್ತೀವಿ. ಮೊಂಡರಗಪ್ಪೆ ತುಂಬಿದ ಕಾರಾಗಾರಗಳಲ್ಲಿ ಅವರನ್ನು ತುಂಬಿ ನರಕಯಾತನೆನ ಕೊಡ್ತಾರೆ. ಜನಗಳನ್ನು ಹೇಗೆ ಅಂದರೆ ಲಾ ರಾಶಿ ರಾಶಿ ಜನಗಳನ್ನು ತುಂಬ್ಕೊಂಡು ಬಂದ ಜೈಲುಗಳಲ್ಲಿ ಅವ್ರಿಗೆ ಕೂರ್ಲಿಕ್ಕೆ ನಿಲ್ಲಿಕ್ಕೂ ವ್ಯವಸ್ಥೆ ಇಲ್ಲದಂತಹ ಆ ಒಂದು ಜೈಲು ವಾಸವನ್ನು ಕೊಟ್ಟು ಅಲ್ಲಿ ಹಿಂಸೆಯನ್ನು ಕೊಡ್ತಾರೆ. ನಾವು ಕೊನೆಗೆ ಆಗ ನಿಜ ದೇಶಭಕ್ತಿ ಯಾವ ಮಟ್ಟಕ್ಕಿರ್ತು ಅಂದರೆ, ಜೊತೆಯಲ್ಲಿದ್ದವ್ರನ್ನ ಹಿಡಿದು ಕೂಡ ಕೆಲವರು ತಪ್ಪಿಸ್ಕೊಂಡ್ಬಿಡ್ತಿದ್ರು. ಅವರಿಲ್ಲಿ ಒಂದು ದೇಶ ಸೇವೆಯನ್ನು ಜನಗಳನ್ನು ಪ್ರೇರೇಪಿಸಿದ್ದಿರ್ಬೋದು, ಮತ್ತು ಎಲ್ಲೆಲ್ಲಿ ನಾವು ಸಂಚು ಮಾಡಬೇಕು, ಎಲ್ಲಿ ಯಾವುದನ್ನು ಅಟ್ಯಾಕ್ ಮಾಡಬೇಕು, ಯಾವುದನ್ನು ಹಿಡಿಬೇಕು, ಒಟ್ಟಾರೆ ಬ್ರಿಟಿಷರ ಕರ್ತವ್ಯಗಳನ್ನು ಅವರ ಯೋಜನೆಗಳನ್ನು ಹತ್ತಿಕ್ಕದೇ ಇವರೆಲ್ಲರ ಉದ್ದೇಶ ಆಗಿರುತ್ತೆ ಭಾರತದ ಯುವ ಜನರ, ಸ್ವತಂತ್ರ ಹೋರಾಟಗಾರರ. ಹಾಗೆ ಉಳ್ಕೊಂಡಂಥ ಜನರು ಇಲ್ಲಿ ದೇಶದಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಈ ಆದರೆ ಜೈಲಿನ ವಾಸವನ್ನು ಅನುಭವಿಸ್ತಕ್ಕಂಥ ಜನಕ್ಕೆ ಅವರು ಯಮಯಾತನೆ ಅಂತ ಶಿಕ್ಷೆ ಕೊಟ್ಟರೂ ಕೂಡ ಇಲ್ಲಿಯ ಜನರ ಹೆಸರನ್ನು ಬಾಯಿ ಬಿಡದೆ ಇರ್ತಕ್ಕಂಥ ಒಂದು ದೇಶಭಕ್ತಿ ಅವರೆಲ್ಲರಲ್ಲಿ ತುಂಬಿ ತುಳುಕ್ತಾ ಇತ್ತು. ಅಪಾದಿತರನ್ನ ತುಂಬ ಚಿತ್ರಹಿಂಸೆ ಮಾಡ್ತಾರೆ, ಮೈ ಮೂಳೆಗಳನ್ನು ಬುರಿತಾರೆ, ಗುದುಕ್ ಬರ್ಜಿ ಕೊಡ್ತಾರೆ, ಕಣ್ಣು ಕಿತ್ತು ಕೈ ಕೊಡ್ತಾರೆ, ಗುಪ್ತಾಂಗಗಳನ್ನು ಛಿದ್ರ ಛಿದ್ರ ಮಾಡ್ತಾರೆ. ಪ್ರ ಜೀರ್ಣಿಸಿಕೊಂಡರು ಆರೆ ಬೇರೆ ಜೀವ, ಅರೆ ಜೀವ ಕೊರೆ ಜೀವವಾದರು. ಇಲ್ಲಿ ಗಮನಿಸಿ ಮಕ್ಕಳೇ, ನೀವು ಎಂತೆಂತಹ ನೋಡಿ, ನಮ್ಮ ದೇಶ, ನಮ್ಮ ಸಂಪತ್ತು, ನಮ್ಮ ಇದನ್ನೇ ಆಳಕ್ಕೆ ಬಂದು ಅವರು ಎಷ್ಟು ನಮ್ಮನ್ನೇ ಯಾವ್ಯಾವ ರೀತಿ ಚಿತ್ರಹಿಂಸೆಯನ್ನು ಕೊಡ್ತಾರೆ ಅಂತ ಕಣ್ಣುಗಳನ್ನು ಕೇಳ್ತಾರೆ ಅಲ್ಲಿ. ಈ ರೀತಿ ಅರೆ ಜೀವ ಉಳಿದಂತಹ ಜನರು ಅದನ್ನು ಅರಗಿಸ್ಕೊಳ್ಳೋಕ್ಕೆ ಕೆಲವ್ರಿಗೆ ಆ ಶಿಕ್ಷೆಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕಾಗ್ದೇ ಇನ್ಕಿಲಾಬ್ ಜಿಂದಾಬಾದ್, ಭಾರತಕ್ಕೆ ಜಯವಾಗಲಿ ಅಂತ ಹೇಳಿ ಎಷ್ಟು ಕೆಲವರು ಜನ ಪ್ರಾಣವನ್ನೇ ಕೊಡ್ತಾರೆ.
ಹೀಗೆ ಇವರು ಕೆಲವು ಜನನ ಹೇಗೆ ಸಾಯಿಸಿದ್ರು ಅಂಥೇಳಿ ಆ ದೇಶಪ್ರೇಮ ಏನು ಕಡಿಮೆ ಆಗಲ್ಲ ಇಲ್ಲಿ. ಮೈ ರಾವಣನ ಮೈಯಂತೆ ಬೆಳೆಯುತ್ತಿತ್ತು ಹುತಾತ್ಮರ ತಂಡ. ಒಬ್ಬರು ಸತ್ತರೆ ಆ ಸ್ಥಾನದಲ್ಲಿ ಹತ್ತು ಜನ ಹೇಳ್ತಾ ಇದ್ರು ಸ್ವತಂತ್ರಕ್ಕಾಗಿ ಹೋರಾಡ್ತಕ್ಕಂಥ ಯುವಕರ ತಂಡ. ಇಲ್ಲಿ ಅವ್ರಿಗೆ ಎಲ್ಲಿಂದ ಸ್ಫೂರ್ತಿ ಬರ್ತಿತ್ತು, ಯಾವ ಕೇಂದ್ರದಿಂದ ಅವ್ರಿಗೆ ಈ ಎಲ್ಲ ಹೀಗೆ ಮಾಡಬೇಕು, ಇಂಥ ಕಡೆ ಹೋಗಿ ಅಟ್ಯಾಕ್ ಮಾಡಬೇಕು, ಇಲ್ಲೆಲ್ಲರೂ ಸೇರ್ಕೊಳ್ಳಿ ಹೀಗೆ ಮಾಡಿ ಅಂತ ಇಂಥ ಆಜ್ಞೆಗಳು ಸಲಹೆಗಳು ಎಲ್ಲಿಂದ ಬರ್ತವೆ, ಇವ್ರ ಚಟುವಟಿಕೆಗಳನ್ನೆಲ್ಲ ಹೇಗೆ ರಚನೆ ಮಾಡ್ತಾರೆ ಅಂತ ಈ ಸರ್ಕಾರದ ಅಧಿಕಾರಿಗಳು ತಲೆ ತಲೆ ಕೆಚ್ಕೊಳ್ತಾರೆ. ಇದೇನಾಗ್ತಾ ಇದೆ ಇಲ್ಲಿ, ನಾವು ಇಷ್ಟು ಕಂಟ್ರೋಲ್ ಮಾಡಿದ್ರು, ಇಷ್ಟು ಮಿಲ್ಟ್ರಿ ಪೊಲೀಸ್ ಇವ್ರನ್ನೆಲ್ಲ ಕರೆದು ಇಂಥ ಶಿಕ್ಷೆ ಕೊಟ್ಟರು ಈ ಸ್ವತಂತ್ರ ಹೋರಾಟ ಅನ್ನೋದು ಇದನ್ನು ನಮ್ಮ ಕೈಲಿ ಹತ್ತಿಕ್ಲಿಕ್ಕೆ ಆಗಲಿಲ್ವಲ್ಲ, ಇದರೆಲ್ಲವನ್ನು ಯಾರು ಮಾಡಿಸ್ತಿದ್ದಾರೆ, ಹೇಗೆ ಇದರ ಒಂದು ಪ್ಲ್ಯಾನ್ ನಡೀತಾ ಇದೆ ಅನ್ನೋದು ಅವರಿಗೆ ಬಗೆಹರಿಲಾರ್ದಂಥ ಸಮಸ್ಯೆಯಾಗಿ ಉಳಿಯುತ್ತೆ ಈ ಕ್ರಾಂತಿಯ ಕತೆ. ಅಂದರೆ ನಮ್ಮ ದೇಶದ ಜನ ಆ ಮಟ್ಟಕ್ಕೆ ಅವರೆಲ್ಲರನ್ನ ಅವರೆಲ್ಲ ಆ ಬ್ರಿಟಿಷರ ಪ್ಲಾನ್ಗಳನ್ನೆಲ್ಲ ಉಲ್ಟಾ ಮಾಡಿ ಅವರು ಇವರನ್ನು ಯಾವ ಏನು ಮಾಡಬೇಕು ಅಂತ ಕೈ ಗೊತ್ತಾಗ್ದೇ ಕೈ ಕೈ ಹಿಸುಕೊಳ್ಳೋ ಅಂಥ ಸಂದರ್ಭಗಳು ಆಗುತ್ತೆ. ಗಾಂಧಿ, ನೆಹರು, ವಲ್ಲಭಾಯ್, ಶರತ್ ಬೋಸ್ ಮೊದಲಾದ ನಾಯಕರನ್ನು ಹಿಡಿದು ಬಂಧನದಲ್ಲಿಡ್ತಾರೆ. ನೀವು ಕೇಳಿದ್ದೀರ ಸ್ವತಂತ್ರ ಚಳವಳಿ ಪಾಠಗಳಲ್ಲಿ. ಹೀಗೆ ಭಾರತದ ಮಹಾನ್ ನಾಯಕರುಗಳು ಬ ಸುಭಾಷ್ ಚಂದ್ರ ಬೋಸನನ್ನು ಗಡೀಪಾರು ಮಾಡ್ತಾರೆ. ಹಾಗೂ ಹೀಗೆ ಅನೇಕ ಮಹಾನ್ ಸ್ವತಂತ್ರ ಹೋರಾಟಗಾರರನ್ನ ಬಂಧನದಲ್ಲಿಡ್ತಾರೆ. ಆದರೂ ಕೂಡ ಕ್ರಾಂತಿ ಏನು ನಿಲ್ತಾ ಇರಲಿಲ್ಲ. ಇವರೆಲ್ಲರೂ ಹಾಕೊಟ್ಟಂಥ ದಾರಿನಲ್ಲಿ ಇವ್ರ ಮಾರ್ಗದರ್ಶನ ಮಾಡಿದಂಥ ರೀತಿಯಲ್ಲಿ ಇವ್ರು ಮತ್ತೆ ಮತ್ತೆ ಇದನ್ನೇ ಸ್ವತಂತ್ರ ಚಳುವಳಿಯನ್ನು ಮೋ ಸಾಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಇವರಿಗೆ ಅನುಮಾನ ಬ್ರಿಟಿಷರಿಗೆ, ಹಾಗಾದರೆ ನಾಯಕರು ಇನ್ನೂ ನಾಯಕರು ಬೇರೆ ಯಾರಾದರೂ ಇದ್ದಾರಾ, ಈ ಒಂದು ಸ್ವತಂತ್ರ ಚಳುವಳಿ ಈ ರೀತಿ ನಡಿಬೇಕು ಅಂದರೆ ನಾವೀಗ ತುಂಬ ಈ ಪ್ರೇರೇಪಣೆ ನೀಡ್ತಕ್ಕಂಥವ್ರನ್ನ ಇದನ್ನೆಲ್ಲ ಮಾಡ್ತಕ್ಕಂಥವ್ರನ್ನ ಅವ್ರನ್ನೆಲ್ಲ ಇಲ್ಲಿ ತಂದು ಜೈಲಲ್ಲಿ ಹಾಕಿದ್ದೀವಿ. ಆದರೂ ಕೂಡ ಈ ಸ್ವತಂತ್ರ ಚಳುವಳಿನ ಪೂರ್ಣವಾಗಿ ನಮ್ಮ ಕೈಲಿ ಹತ್ತಿಕ್ಲಿಕ್ಕೆ ಆಗಲ್ಲ ಅಂದರೆ ಇದು ಇದ್ರ ಹಿನ್ನೆಲೆ ಏನು, ಕಾರಣ ಯಾರು, ಅವ್ರು ಯಾರು, ಎಲ್ಲಿದ್ದಾರೆ ಅಂತ ಹೇಳಿ ಸರ್ಕಾರ ಅವರೆಲ್ಲರನ್ನು ಶೋಧಿಸತೊಡಗುತ್ತೆ. ಈಗ ನೀವು ಗಮನಿಸಿದ್ದೀರ, ಸಾವಿರದ ಒಂಬೈನೂರ ನಲವತ್ತೆರಡರಿಂದ ಅಲ್ಲಿ ತನಕಲುವೆ ಮಂದಗಾಮಿ ತೀವ್ರಗಾಮಿ ಅಂತ ಎರಡು ಸ್ವತಂತ್ರ ಚಳುವಳಿರುತ್ತೆ. ಪ್ರಾರಂಭದಲ್ಲಿ ಅಷ್ಟು ತೀವ್ರವಾಗಿ ನಾವು ಭಾರತದ ಚಳುವಳಿಯನ್ನು ಅಷ್ಟು ಸಿ ತೀವ್ರವಾಗಿ ಅದನ್ನು ಪರಿಗಣಿಸಿರಲ್ಲ. ಆ ನಂತರ ಅದು ತುಂಬ ಒಂದು ತೀವ್ರತೆಯ ಮಟ್ಟ ಬಿಸಿ ಕಾವು ಏರುತ್ತೆ. ಅದು ಸಾವಿರದ ನಲವತ್ತೆರಡರಿಂದ ಭಾರತದ ರಾಜಕಾರಣದ ಒಂದು ವಿಲಕ್ಷಣ ಸ್ವರೂಪವನ್ನು ತಾಳುತ್ತೆ. ಅಲ್ಲಿವರೆಗೆ ದೇಶದ ನಾಯಕರು ಹೇಗೆ ಹೇಳ್ತಾರೆ ಹಾಗೆ ನಡೀತಾ ಇರ್ತಾರೆ ಇವರು.
ಸ್ವರಾಜ್ಯ ಸಿಕ್ಕೋ ದಿನ ಪ್ರತಿ ಸಲ ಹೋಗೋದು, ಆ ಚಳುವಳಿಯ ಮನವಿ ಪತ್ರವನ್ನು ಸರ್ಕಾರಕ್ಕೆ ಸಲ್ಲಿಸೋದು, ಅವ್ರು ಏನೋ ಒಂದು ಸಬೂಬನ್ನು ಹೇಳ್ತಾರೆ, ಇಂಥ ದಿನಾಂಕಕ್ಕೆ ನಮಗೆ ಸ್ವತಂತ್ರ ಬರುತ್ತೆ, ಇಂಥ ತಿಂಗಳು, ಇಂಥ ದಿನಾಂಕ, ಇಂಥ ವರ್ಷ ಅಂತ ಇಂಥ ನೂರಾರು ಸಬೂಬನ್ನು ಕೇಳಿ ಕೇಳಿ ಜನಗಳಿಗೆ ರೋಸಿ ಹೋಗಿರುತ್ತೆ. ಅದರಿಂದ ಗಾಂಧೀಜಿ ಕೂಡ ಈ ವಿಚಾರದಲ್ಲಿ ಬೇಸತ್ತು ಹೋಗಿರ್ತಾರೆ. ಏಕೆಂದರೆ ಅವರು ಬ್ರಿಟಿಷರನ್ನು ಮಾತು, ಇವರು ಸತ್ಯವಾಕ್ಯ, ಸತ್ಯಕ್ಕಾಗಿ ಗಾಂಧೀಜಿ ತಮ್ಮ ಇಡೀ ಜೀವನ ಬದುಕಿದಂಥವರು. ಆ ಮಾತಿನ ಮೇಲೆ ನಂಬಿಕೆ ಇಟ್ಟು ಪ್ರತಿ ಸಲ ಬರ್ತಿರ್ತಾರೆ. ಆದರೆ ಪ್ರತಿ ಸಲ ಕೂಡ ಬ್ರಿಟಿಷರು ಮಾತಿಗೆ ತಪ್ಪಿ ನಡ್ಕೊಂಡಾಗ ಅವರು ಕೂಡ ಅವರ ವರ್ತನೆಯಿಂದ ಬೇಸತ್ತು ಹೋಗಿರ್ತಾರೆ. ಗಾಂಧೀಜಿ ಅಹಿಂಸಾ ತತ್ವವನ್ನು ಅವರು ಇಪ್ಪತ್ತು ವರ್ಷಗಳ ಕಾಲ ಆಚರಣೆಯಲ್ಲಿ ತರ್ತಾರೆ. ನೀವು ಗಮನಿಸಿದ್ರೆ ಉಪ್ಪಿನ ಸ ದಂಡಿ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ, ಅನೇಕ ಉಪವಾಸ ಎಲ್ಲವನ್ನೂ ಮಾಡ್ತಾರೆ ಅವರು. ಆದಷ್ಟು ಮಾಡಿ ತನು ಮನ ಧನವನ್ನು, ಇಡೀ ಶರೀರ, ಮನಸ್ಸು, ಹಣ ಎಲ್ಲವನ್ನೂ ಅದಕ್ಕಾಗಿ ಧಾರೆ ಎರೆದಂಥ ಜನಕ್ಕೆ ನಂಬಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ಬ್ರಿಟಿಷರು ಅಷ್ಟು ಸುಲಭವಾಗಿ ಅವರು ಸ್ವತಂತ್ರ ಹೇಳಿದ ರೀತಿ ಕೊಟ್ಟು ಹೋಗಲ್ಲ, ಇದಕ್ಕೆ ನಾವು ಬೇರೆ ಮಾರ್ಗವನ್ನೇ ಕಂಡುಹಿಡ್ಕೋಬೇಕು. ಹಳ್ಳಿ ಕಡೆ ಹೇಳ್ತಿರ್ತಾರಲ್ಲ ಅವರು, ನಾವು ಅಂಥವ್ರಿಗೆ ಅಂಥ ಒಂದು ಯೋಜನೆಯನ್ನು ಹಾಕಬೇಕು ಅನ್ನೋದು ಜನರುಗಳೆಲ್ಲರ ಮನಸ್ಸಿನಲ್ಲಿ ಬರುತ್ತೆ. ಅದರಿಂದ ಇಲ್ಲಿ ಹೇಳ್ತಾರೆ, ಕತ್ತಿಯಿಂದ ಗೆದ್ದ ರಾಜ್ಯವನ್ನು ಕತ್ತಿಯಿಂದಲೇ ಉಳಿಸ್ಕೊಳ್ತೀವಿ. ಅಂದರೆ ಕತ್ತಿ ಹಿಡಿದು ಹೋರಾಡಿ ಗೆದ್ದಂಥ ರಾಜ್ಯವನ್ನು ಉಳಿಸ್ಕೋಬೇಕು ಅಂದರೂ ಕತ್ತಿನೇ ಬೇಕು, ಮಾತಿನಿಂದ ಸಾಧ್ಯ ಇಲ್ಲ. ಏಕೆಂದರೆ ಇದುವರೆಗೂ ಮಾತು, ಅಹಿಂಸೆ, ಮಾನವೀಯತೆ, ಕರುಣೆ ಎಲ್ಲವನ್ನ ಅಸ್ತ್ರಗಳನ್ನು ಬಳಸಿ ನೋಡಿದರೆ ಅವೆಲ್ಲ ಅಸ್ತ್ರಗಳು ಕೂಡ ಈಗ ನಿಷ್ಫಲಗೊಂಡಿವೆ ಇಲ್ಲಿ. ಆದ್ದರಿಂದ ಇಲ್ಲಿ ಕಲಿಯುಗದ ಈ ಒಂದಿದ್ರಲ್ಲಿ ಕತ್ತಿಯನ್ನು ನೋಡಿ, ಇಲ್ಲಿ ಕತ್ತಿಗೆ ಕತ್ತಿ, ಮಾತಿಗೆ ಮಾತು, ಮೌನಕ್ಕೆ ಮೌನ ಅನ್ನೋ ರೀತಿ ಇಲ್ಲೂ ಕೂಡ ಅದನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಸಾಮ್ರಾಜ್ಯಶಾಹಿ ಕಲಿಯುಗದ ಗೌತಮನ ಪ್ರಿಯ ಮಾರ್ಗಕ್ಕೆ ಮಣಿಯುತ್ತದೆಯೇ ಅಂತ ಹೇಳಿ, ಅಂದರೆ ಶಾಂತಿ, ಹಿಂಸೆ, ಅಹಿಂಸೆ ಇಂಥವಕ್ಕೆ ಆ ಅಂತಹ ಸರ್ಕಾರ ದೇ ಮಾತಿನ ವಚನ ಭ್ರಷ್ಟ ಮತ್ತು ಕೇವಲ ಸ್ವಾರ್ಥ, ಲಾಭಕೋರ್ತನ ಇದಕ್ಕೆ ಇದಾಗಿದ್ದು ಅಂಥ ಸರ್ಕಾರ ಇವ್ರಿಗೆ ಸೋಲಿಕ್ಕೆ ಸಾಧ್ಯನಾ ಅಂತೇಳಿ ಗಾಂಧಿ, ನೆಹರು, ಬೋಸರನ್ನು ಸಾಧಾರಣ ಕಳ್ಳಕಾಕರಂತೆ ಸೆರೆ ಹಿಡಿದು ಜನತೆಯ ಅಸಮಾಧಾನವನ್ನು ಹುಲ್ಲಿಗಿಂತಲೂ ಕಡೆಯಾಗಿ ಭಾವಿಸಿದ್ದಂತಹ ಸರ್ಕಾರ ಅಹಿಂಸೆಗೆ ಶರಣೆನ್ನುತ್ತಾ. ಅಂದರೆ ಇಷ್ಟೂ ಜನರ ಇಷ್ಟು ಅದು ಅಷ್ಟೂ ಜನಸಂಖ್ಯೆ, ನಮ್ಮ ಹೆಚ್ಚಿನ ಜನಸಂಖ್ಯೆ ಆ ಸ್ವತಂತ್ರ ಚಳುವಳಿ ಇಷ್ಟು ತೀವ್ರವಾದ ಚಳುವಳಿಯನ್ನು ಮಾಡಿದರೂ ಕೂಡ ಇಂಥ ಮಹಾನ್ ನಾಯಕರುಗಳಿಗೆ ಅವರು ಶರ ಮಾತಿಗೆ ಒಪ್ಪದೇ ಇದ್ಮೇಲೆ ಅವರು ಹಾಗೆ ನಡ್ಕೊಳ್ಳಿಕ್ಕೆ ಸಾಧ್ಯನಾ, ಅಹಿಂಸೆಗೆ ಶರಣೆನ್ನುತ್ತಾ ಅಂತ ಲೇಖಕರಲ್ಲಿ ಪ್ರಶ್ನೆ ಮಾಡ್ತಾರೆ.
ಹೀಗೆ ಸಾಮ್ರಾಜ್ಯ ಸರ್ಕಾರದ ಸಿಂಹಪೀಠವನ್ನು ಅಲುಗಾಡಿಸ್ಲಿಕ್ಕೆ ಭಾರತ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಿರ್ಧಾರ ಮಾಡುತ್ತೆ. ಎಂತೆಂಥ ಮಾನವೀಯ ಎಂತಹ ಸಹನಾ ಮೂರ್ತಿಗಳು ಕೂಡ ನಿರುಪದ್ರವಿ, ಬೇರೆ ಒಂದು ಸಣ್ಣ ಹುಳುಗೂ ಕೂಡ ಹಿಂಸೆ ಕೊಡದೆ ಅಂತ ಜನ ಇಲ್ಲಿ ಕೆರಳಿ ನಿಲ್ತಾರೆ. ಎಷ್ಟು ದಿನ ಈ ಕ್ಷಾಮ, ಈ ರೋಗ, ಈ ಅನ್ಯಾಯ, ಈ ಅತ್ಯಾಚಾರಗಳನ್ನು ಸಹಿಸೋದು ಅಂತ ಜನ ಕೆಂಡ ಕೆಂಡವಾಗ್ತಾರೆ. ಅಂದರೆ ಆಗೆಲ್ಲೆಲ್ಲೂ ಬಡತನ, ನೋವು, ರೋಗ ರುಜಿನಗಳು, ಅನ್ಯಾಯ, ಅತ್ಯಾಚಾರಗಳು ತಾಂಡವಾಡ್ತಾ ಇರುತ್ತೆ. ಇದನ್ನು ಎಷ್ಟು ದಿನ ಸಹಿಸ್ಕೋಬೇಕು ಅಂಥೇಳಿ ತಾಳ್ಮೆಗೂ ಒಂದು ಮಿತಿ ಇರುತ್ತೆ. ತಾಳ್ಮೆಯಿಂದ ಎದ್ದರೆ ಹೇಗೆ ಅದರ ವಿರುದ್ಧ ಸೆಟೆದು ನಿಲ್ತೀವೋ ಆ ರೀತಿ ಅತ್ಯಾಚಾರಗಳನ್ನು ಸಹಿಸೋದಕ್ಕೆ ಆಗದೇ ಕ್ರಾಂತಿಯ ಕಿಡಿ ಇಡೀ ದೇಶದಾದ್ಯಂತ ವ್ಯಾಪಿಸುತ್ತೆ. ಪೇಶಾವರದಿಂದ ಕನ್ಯಾಕುಮಾರಿವರೆಗೂ ಕೂಡ ಒಂದು ನಿರ್ಧಾರ ಮಾಡ್ತಾರೆ, ಬಾಳುವುದಾದರೆ ನಾವು ಮನುಷ್ಯರಂತೆ ಬಾಳೋಣ, ಹೇ ಯಾವಾಗ ಎಲ್ಲಿ ಸ್ವತಂತ್ರ ಭಾರತದಲ್ಲಿ ಉಸಿರಾಡೋಣ ನಾವು. ಅಂದರೆ ಅಲ್ಲಿ ತನಕ ನಾವು ಬ್ರಿಟಿಷರ ಅಧೀನದಲ್ಲಿದ್ದಾಗ ಬದುಕು ಅವ್ರು ನಮ್ಮನ್ನು ಮನುಷ್ಯರಂತೆ ನೋಡಲಿಲ್ಲ, ಪಶು ಮೃಗಗಳಂತೆ ನಮ್ಮನ್ನು ಅವರು ನೋಡ್ತಾಯಿದ್ರು, ಆ ರೀತಿ ನಡೆಸ್ಕೊಳ್ತಾ ಇದ್ರು. ಅವ್ರು ಹೇಳಿದಾಗ ಕೇಳಬೇಕು, ಅವ್ರು ಮಾಡಿದ ಕೆಲಸ, ಅವ್ರು ಹೇಳಿದ ಕೆಲಸವನ್ನು ಮಾಡಬೇಕು. ಆ ಕೆಲಸ ಮಾಡಿದರೂ ಕೂಡ ಆ ಆ ಕೆಲಸದಲ್ಲಿ ಸಾವಿರ ತಪ್ಪನ್ನು ಹುಡುಕೋದು ಹಾಗೂ ನಾವು ಅನೇಕ ಅವರ ಮನಸ್ಸಿಗೆ ಒಪ್ಪದಂಥ ಕೆಲಸಗಳನ್ನು ಮಾಡೋದು, ಇಂಥ ಅನೇಕ ಅನ್ಯಾಯದ ಕೆಲಸಗಳನ್ನು ಅವರು ಮಾಡಿಸ್ತಾ ಇದ್ರು. ಅದರಿಂದ ಇಂತಹ ಪಶು ಸಮಾನ ಬದುಕು ನಮಗೆ ಬೇಡ. ನಾವು ಬದುಕದೇ ಆದರೆ ಮನುಷ್ಯರಾಗಿ ಬದುಕೋಣ, ಮನುಷ್ಯರಾಗಿ ಬಾಳೋಣ. ಅದು ಎಲ್ಲಿ ಸ್ವತಂತ್ರ ನನ್ನ ನಮ್ಮದೇ ಆದ ದೇಶದಲ್ಲಿ ನಾವು ಬದುಕೋಣ. ನಮ್ಮ ಭಾರತಾಂಬೆಯ ಮಕ್ಕಳು ನಾವು, ಭಾರತಾಂಬೆಯ ಮನೇಲಿ, ತವ್ರ ಮನೆಯಲ್ಲೇ ನಾವು ಹಂಗಿನ ಒಂದು ಊಟವನ್ನು ಮಾಡೋದು, ಈ ಹಿಂಸೆಯನ್ನು ಅನುಭವಿಸೋದು ಬೇಡ. ಈ ಶಿಖಂಡಿ ಬಾಳು, ಶಿಖಂಡಿ ಅಂದರು ಕೈಲಾಗದೆ ಇಂಥ ಇಂಥವರು. ಅಲ್ಲಿ ಶಿಖಂಡಿ ಎಂದು ಮಹಾಭಾರತದಲ್ಲಿ ಹೆಣ್ಣು ಅಲ್ಲ ಗಂಡು ಅಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಆ ಶಿಖಂಡಿ ಎದುರುಗಡೆ ಬಂದು ದ್ರೋಣ ಇವರು ಭೀಷ್ಮಾಚಾರ್ಯರು ಶಸ್ತ್ರ ತ್ಯಾಗವನ್ನು ಮಾಡಿ ಅವರ ಅವಸಾನವನ್ನು ತಲುಪ್ತಾರೆ. ಅದೇ ರೀತಿ ನಾವು ಇಲ್ಲಿ ಗಂಟ ಬದುಕಿರೋದು ರಣಹೇಡಿಗಳಂತೆ, ಹೀಗೆ ಶಿಖಂಡಿಯ ಬದುಕನ್ನು ನಾವು ಬದುಕ್ತಿದ್ದೀವಿ. ಅದರಿಂದ ಮನುಷ್ಯ ಹುಟ್ಟೋದು ಸಾಯೋಕೇನೆ. ಪ್ರತಿ ಒಂದು ಮಗು ಜೀವಿಸ್ಬೇಕಾದ್ರೆ, ಅದು ಹುಟ್ಟಬೇಕಾದ್ರೆ ಅದ್ರ ಬೆನ್ನ ಹಿಂದೆ ಸಾವು ಕೂಡ ನಿರ್ಧಾರ ಆಗಿರುತ್ತೆ. ಹಾಗೆ ನಾವು ಸಾಯ್ತೀವಿ ಅಂತ ಹೆದ್ರಿ ಇಂಥ ಹೀನಾಯ ಬದುಕನ್ನು, ಇಂಥ ಹಂಗಿನ ಬದುಕನ್ನು, ಇಂಥ ಒಂದು ಅಶಾಂತಿಯ ನೆಮ್ಮದಿ ರಹಿತ ಬದುಕು ನಮಗೆ ಬೇಡ. ಸತ್ರು ಚಿಂತೆ ಇಲ್ಲ, ಹೇಡಿಯ ಬಾಳುವೆ ಬೇಡ. ಹೇಡಿ, ಕೈಲಾಗದ ಹೇಡಿಗಳಂತೆ ಕಣ್ ತಪ್ಪಿಸಿ ಏನೋ ಬದುಕಿದೀವಿ ಅಂತ ಬದುಕೋದು ಬೇಡ.
ಮೂರು ದಿನ ಹುಲಿಯಾಗಿ ಬದುಕಿದರೆ ಬದುಕು ಸಾರ್ಥಕ, ನೂರು ದಿನ ಇಲಿಯಾಗಿ ತಪ್ಪಿಸ್ಕೊಂಡು ಓಡಾಡಿ ಬದುಕಂಥ ಜೀವನ ನಮಗೆ ಬೇಡ ಅಂಥೇಳಿ ಎಲ್ಲ ಭಾರತಾಂಬೆಯ ಮಹಾನ್ ಮಹಾನ್ ನಾಯಕರುಗಳೆಲ್ಲ ಒಟ್ಟಾಗಿ ತೀರ್ಮಾನವನ್ನು ಮಾಡ್ತಾರೆ. ಯಾವಾಗ? ಸಾವಿರದ ಒಂಬೈನೂರ ನಲವತ್ತೆರಡರಿಂದ ಈಚೆಗೆ ಅದರ ಬಗ್ಗೆ. ಈ ಸಾಮ್ರಾಜ್ಯ ಸರ್ಕಾರ ಬಹು ವಿಚಿತ್ರವಾಗಿ ಬ್ರಿಟಿಷ್ ಸರ್ಕಾರ ತನ್ನ ವ್ಯಾಪ್ತಿಯನ್ನು ಬೆಳೆಸ್ತಾ ಹೋಗುತ್ತೆ. ಈ ಸರ್ಕಾರದ ಮೂಲ ಕ್ಷೇತ್ರ ಹತ್ತು ಡೌನಿಂಗ್ ಸ್ಟ್ರೀಟ್, ಅದರ ಭಾರತದ ಮುಖವಾಗಿ ಕೆಲಸ ಮಾಡ್ತಿದ್ದವರು ಡೆಲ್ಲಿಯಲ್ಲಿದ್ದಂಥ ವೈಸರಾಯರು ಅದರ ಕೆಲಸವನ್ನು ನೋಡ್ತಾ ಇರ್ತಾರೆ. ಅವರ I P S I P ದಳ. ಆದರೆ ಸರ್ಕಾರ ನಡೀತಿದ್ದು ವೈಸರಾಯರ ಬಲದ ಮೇಲೂ ಅಲ್ಲ, ಅವರ ಕಾರ್ಯಸಮಿತಿಯಲ್ಲಿದ್ದಂಥ ಪಂಚಮ ದಳದ ಅಧಿಕಾರಿಗಳಿಂದಲೂ ಅಲ್ಲ. ಸರ್ಕಾರದ ಬುನಾದಿ ಭಾರತದ ಹಣ ಸಂಗ್ರಹಿಸಿ ವಿಲಾಯತಿಗೆ ಸಾಗಿಸ್ತಿದ್ದಂತಹ ಮಾಮಲೆದಾರ, ಕುಲಕರ್ಣಿ, ಪಾಟೀಲರು ಅವರೆಲ್ಲರಿಗೂ ಕೂಡ ಅವರಿಗೆ ಸ್ವಂತ ಬಳಸಲಿಕ್ಕೆ ಬಂದೂಕುಗಳನ್ನು ಕೊಟ್ಟು ಪೊಲೀಸ್ ಇನ್ಸ್ಪೆಕ್ಟ್ರುಗಳು, ಫೌಜುದಾರರು, ಸಿಪಾಯಿಗಳು, ಡಿಫೆನ್ಸ್ ಆಫ್ ಇಂಡಿಯಾ ಕಾಯ್ದೆ ಅವರಿಗೆ ಈ ರೀತಿಯ ಸಿಂಹ ಬಲವನ್ನು ಒದಗಿಸಿರ್ತಾರೆ. ಅಂದರೆ ಅಲ್ಲಿ ಒಬ್ಬ ವೈಸರಾಯ್ ಮೂಲಕ, ಒಬ್ಬ ದೊಡ್ಡ ಅಧಿಕಾರಿ ಮೂಲಕ ಇಲ್ಲೇನು ಅಷ್ಟು ಸಮರ್ಥವ ಕೆಲಸವನ್ನು ಇಷ್ಟು ವಿಶಾಲವಾದ ಇಂಥ ಬೃಹತ್ ಜನಸಂಖ್ಯೆಯಲ್ಲಿ ಅವ್ರು ನಡೆಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಅವರು ಅದಕ್ಕೆ ಸಹಾಯವನ್ನು ಮಾಡ್ತಿದ್ದವರು ಈ ಅಧಿಕಾರಿಗಳು, ಕೆಳಮಟ್ಟದಿಂದ ಹಿಡಿದು ಅಧಿಕಾರಿಗಳು, ಕುಲಕರ್ಣಿಗಳಿರ್ಬೋದು, ಕಂದಾಯವನ್ನು ವಸೂಲಿ ಮಾಡ್ತಿದ್ದಂಥವರು, ಮಾಮಲೆದಾರ್, ತಹಸೀಲ್ದಾರರು, ಪ ಪಟೇಲ್ರುಗಳು, ಫೌಜುದಾರರು, ಸಿಪಾಯಿ, ಡಿ ಪೊಲೀಸ್ಗಳು ಮತ್ತು ಈ ಕಾನೂನು, ಇವೆಲ್ಲವೂ ಕೂಡ ಅವನಿಗೆ ಧೈರ್ಯವಾಗಿ ಕೆಲಸ ಮಾಡಲಿಕ್ಕೆ, ಈ ಉಳಿದವರ ಮೇಲೆ ಅನ್ಯಾಯದ ಸವಾರಿಯನ್ನು ಮಾಡಲಿಕ್ಕೆ ಅವರಿಗೆ ಸಿಂಹಬಲವನ್ನು ಒದಗಿಸುತ್ತೆ. ಪ್ರತಿಯೊಬ್ಬ ಪೊಲೀಸ್ ಪೇದೆ ಫೌಜುದಾರ ಕೂಡ ನಾನೇ ಭಾರತದ ಚಕ್ರವರ್ತಿ ಅನ್ನೋ ಮನೋಭಾವನೆನ ಇಲ್ಲಿ ತೋರಿಸ್ತಾ ಇರ್ತಾನೆ. ಯಾಕೆಂದರೆ ಅಂತಹ ಒಂದು ಅಧಿಕಾರವನ್ನು ಅದಿ ಪೊಲೀ ಬ್ರಿಟಿಷ್ ಸರ್ಕಾರ ಅವ್ರಿಗೆ ಕೊಟ್ಟಿರುತ್ತೆ. ಅವರೆಲ್ಲರೂ ಕೂಡ ಇಲ್ಲೆಲ್ಲ ನೇಮಕ ಆಗ್ತಿದ್ರು ನಮ್ಮ ಜನಗಳೇ, ನಮ್ಮ ಭಾರತದ ಜನಗಳೇ. ಅಷ್ಟರ ಮಟ್ಟಿಗೆ ಅಷ್ಟೊಂದು ಜನ ಏನು ಬ್ರಿಟಿಷ್ ದೇಶದಿಂದ ಇಲ್ಲಿ ಬಂದಿರಲ್ಲ. ಅಧಿಕಾರಿಗಳು, ಪೊಲೀಸ್ಗಳು, ಫೌಜುದಾರರು, ಕುಲಕರ್ಣಿಗಳೆಲ್ಲ ನಮ್ಮ ದೇಶದವರಾದರೂ ಕೂಡ ನಮ್ಮ ದೇಶದವರನ್ನೇ ಶತ್ರುಗಳಂತೆ ನೋಡಿ ಅವರನ್ನು ಹಿಡಿದು ಬ್ರಿಟಿಷ್ ಸರ್ಕಾರಕ್ಕೆ ಕೊಟ್ಟು ಅಲ್ಲಿ ಹಿಂಸೆಗೆ ಗುರಿಪಡಿಸ್ತಾ ಇದ್ದರು. ನಾವು ಬ ಅಂದರೆ ನಾವೇ ಭಾರತದ ಚಕ್ರವರ್ತಿಗಳು ಅನ್ನೋ ಅಹಂಕಾರದಲ್ಲಿ ಒಂದು ಕಿಂಚಿತ್ತು ನಾನು ಯಾರು, ನನ್ನ ಕರ್ತವ್ಯ ಏನು, ನನ್ನ ದೇಶ ಯಾವುದು, ನಾನು ಏನು ಅನ್ಯಾಯ ಮಾಡ್ತಿದ್ದೀನಿ ಎಂಬ ಯಾವ ಒಂದು ಸಣ್ಣ ಯೋಚನಾ ಶಕ್ತಿ ಇಲ್ಲದೆ ಅವರು ಬ್ರಿಟಿಷರ ಒಂದು ಆ ಹಣದ ಹಣದ ಒಂದು ಮೋಹಕ್ಕೋ ಅಧಿಕಾರದ ಮೋಹಕ್ಕೋ ಒಳಗಾಗಿ ದೇಶಕ್ಕೆ, ತಾಯಿ ನೆಲಕ್ಕೆ ಅವರು ಅನ್ಯಾಯವನ್ನು ಮಾಡ್ತಾ ಇರ್ತಾರೆ. ಹೀಗೆ ಆ ದೇಶ ಸೇವಕರನ್ನು ಬಗ್ಗು ಬಡಿದಂಥ ಫೌಜುದಾರರನ್ನು ರಾವ್ ಸಾಹೇಬ್ ಅಂತೇಳಿ ಬ್ರಿಟಿಷರು ಪದವಿಯನ್ನು ಕೊಟ್ಟು ಅವರನ್ನು ಗೌರವಿಸ್ತಾ ಇದ್ದರು. ಅವ್ರಿಗೆ ಹಲವು ಮಾನ ಸನ್ಮಾನಗಳನ್ನು ಸರ್ಕಾರ ಹಣದ ಜೊತೆಗೆ ಅವರ ಪದವಿ ಇವುಗಳನ್ನು ಹೆಚ್ಚು ಮಾಡಿ ಗೌರವವನ್ನು ಕೊಡ್ತಾ ಇರ್ತಾರೆ. ಈ ರೀತಿ ಒಂದು ಅನ್ಯಾಯ ಅಟ್ಟಹಾಸದ ಒಂದು ಬ್ರಿಟಿಷ್ ಸರ್ಕಾರ ನಡೀತಾ ಇರುತ್ತೆ. ಈ ರೀತಿ ಇರ್ತಕ್ಕಂತಹ ಒಂದು ಇದಕ್ಕೆ ನಡೆದ ಸೇರಿದಂತಹ ಗುರುಬಸಪ್ಪ ಎಂಬ ಒಬ್ಬ ಸಾಧಾರಣ ಪೊಲೀಸ್ ಪೇದೆಯಾಗಿದ್ದವನು ಹೇಗೆ ಇಲ್ಲಿಯ ಒಂದು ಈ ಸ್ವತಂತ್ರ ಚಳವಳಿಯನ್ನು ಹತ್ತಿಕ್ಕಲಿಕ್ಕೆ ತುಂಬ ಪರಿಣಾಮಕಾರಿ ಕೆಲಸವನ್ನು ಮಾಡ್ತಾನೆ ಹಾಗೂ ದುಗ್ಗಪ್ಪ ಎಂಬ ಸ್ವತಂತ್ರ ದೇಶಭಕ್ತನನ್ನು ಹಿಡಿದುಕೊಡ್ಲಿಕ್ಕೆ ಹೇಗೆ ಅವನು ತನ್ನ ಭಕ್ ಶಕ್ತಿ ಯುಕ್ತಿ ಎಲ್ಲವನ್ನು ಬಳಸಿ ಹೋರಾಡ್ತಾನೆ ಅನ್ನೋದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.